DK Shah secret ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾಲ್ತೇಶ್. ನರೇಂದ್ರ ಮೋದಿ ಶಾ ನಂಜಿನ ರಾಜಕಾರಣ, ಡಿಕೆ ಸಹೋದರರಿಗೆ ಸಿಬಿಐ ಭರ್ಜರಿ ಡಿಚ್ಚಿ, ಆರ್ಆರ್ ಗೆದ್ದು ಬೀಗಿದ ದಿನವೇ ಆಗಿದ್ದೇನು? ಇದೇ ಹೊತ್ತಿನ TV9 ವಿಶೇಷ DK Shah secret. CBI ಹೊಡೆತಕ್ಕೆ ಕನಕಪುರ ಕೋಟೆ ಕದಲುತ್ತಿದ್ಯಾ? ಪದೇ ಪದೇ ಡಿಕೆ ಬ್ರದರ್ಸ್ ಮೇಲೆ ಸಿಬಿಐ ಗುರಿ ಇಟ್ಟಿರೋದೇಕೆ? ಆರ್ಆರ್ ನಗರ ಗೆದ್ದು ಬೀಗಿದ ಖುಷಿಯ ಮಧ್ಯೆಯೇ ಇದೇನಾಯ್ತು? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನೀಡ್ತಾ ಇದೆ amit shah ಹಾಗೂ ಬಿಎಸ್ವೈ ಹೇಳಿದ ಮಾತುಗಳು. ಇದುವೇ DK Shah secret.
जी हाँ, मैं हूं खलनायक। नायक नहीं, खलनायक हूं मैं। नायक नहीं, खलनायक हूं मैं।
ಏನಪ್ಪಾ ಇದು DK Shah secret ಅಂತ ಹೇಳಿ ಖಲ್ನಾಯಕ್ ಸಿನಿಮಾ ಸಾಂಗ್ ತೋರಿಸ್ತಿದ್ದಾರೆ ಅಂದ್ಕೊಂಡ್ರ? ಇಲ್ಲೇ ಇರೋದು ಅಸಲಿ ಮ್ಯಾಟ್ರು. ವಾರದ ಹಿಂದೆ ವಿಧಾನಸೌಧದಲ್ಲಿ ಬಿಎಸ್ವೈ ಅದೊಂದು ಮಾತು ಹೇಳಿದ್ರು. ಆ ಮಾತಿಗೂ ಈ DK Shah ಸೀಕ್ರೆಟ್ಗೂ ಈ ಹಾಡಿಗೂ ಸಂಬಂಧವಿದೆ. ಅಷ್ಟಕ್ಕೂ ಆ ಮಾತೇನು ಅಂತೀರಾ?
ಯಾಕೆಂದ್ರೆ ಇದರ ನೇತೃತ್ವವನ್ನು ವಹಿಸಿದಂತ ಖಳನಾಯಕ ನೀವೇನೇ ಆದ್ರಿಂದ, ನಾನು ಹೇಳ್ತಾ ಇದ್ದೇನೆ ಅಷ್ಟೇ.
ಅಪ್ಪಟ ಕನ್ನಡಿಗ ಕುಪ್ಪಳಿ ಸೀಮೆಯ ನಾಯಕ ಯಡಿಯೂರಪ್ಪ ವಿಧಾನಸೌಧದಲ್ಲಿ ಖಲ್ನಾಯಕ್ ಅನ್ನೋ ಹಿಂದಿ ಪದವನ್ನು ಹೇಳಿದ್ಯಾಕೆ? ಈ ಮಾತು ಹೇಳಿದ ಕೂಡಲೇ ಮತ್ತೂ ಒಂದು ಮಾತು ಹೇಳಿದ್ರು. ಅದೇನು ಅನ್ನೋದನ್ನು ಕೇಳ್ಬಿಡಿ.
ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಆಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ಟಿರಿ ಮಾನ್ಯ ಶಿವಕುಮಾರ್ ಅವರೇ. ನಾನು ಇವತ್ತು ಹೇಳೋದಿಲ್ಲ ಯಾವುದೇ ಮಾತನ್ನ, ಕಾಲನೇ ಎಲ್ಲ ಹೇಳುತ್ತೆ.
ಕಾಲವೇ ಎಲ್ಲಾ ಹೇಳುತ್ತೆ, ನಾನು ಏನನ್ನೂ ಹೇಳೋದಿಲ್ಲ ಅಂತ BS Yediyurappa ಹೇಳಿದ್ರು. ಆ ಕಾಲ ಇಷ್ಟು ಬೇಗ ಬಂದ್ಬಿಡ್ತಾ? ಅಷ್ಟಕ್ಕೂ ಬಿಎಸ್ವೈ ಖಲ್ನಾಯಕ್ ಅನ್ನೋ ಹಿಂದಿ ಪದ ಹೇಳಿದ್ಯಾಕೆ? ಇದೆಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಬಿಟ್ಟಿದ್ಯಾ? ಹೌದು ಅನ್ನುವಂತ ಪರಿಸ್ಥಿತಿ ಇದೀಗ ನಿರ್ಮಾಣವಾಗಿದೆ.
ಯಾಕೆಂದ್ರೆ ಇದರ ನೇತೃತ್ವವನ್ನು ವಹಿಸಿದಂತ ಖಳನಾಯಕ ನೀವೇನೇ ಆದ್ರಿಂದ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ನಿಮ್ ಬಗ್ಗೆ ಗೌರವ ಇದೆ ರೀ ಸ್ವಾಮಿ.
ಪಾಪ ನನಗೂ ಯಡಿಯೂರಪ್ಪನವ್ರಿಗೂ ಸಂಬಂಧ, ಪ್ರೀತಿ, ವಿಶ್ವಾಸ ಇದೆ. ಆದ್ರೆ ನಾನು ಖಳನಾಯಕ ಅನ್ಸ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ.
ನೀವು
You are a villain to him, you are a hero to someone else. You can't be a hero to all.
ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಿರೋ ನಿಮ್ ಬಗ್ಗೆ ಖಳನಾಯಕ ಅಂತ ಕರೆಯಲ್ಲ ನಾನು.
ಸ್ಪೀಕರ್ ರಮೇಶ್ ಕುಮಾರ್ ಹೇಳಿದ ಮಾತು ನಿಜ. ಒಬ್ಬನ ಕಣ್ಣಿಗೆ ವಿಲನ್ನು, ಮತ್ತೊಬ್ಬನ ಕಣ್ಣಿಗೆ ಹೀರೋ ಆಗಿರ್ತಾನೆ. ಆದ್ರೆ ಕನಕಪುರ ಕೋಟೆಯ ನಾಯಕ dk shivakumar ಖಳನಾಯಕನೋ ನಾಯಕನೋ ಕಾನೂನು ಹೇಳಬೇಕು. ಈ ಮಾತುಗಳ ಚರ್ಚೆ ನಡೆದು ಒಂದು ವಾರವೇ ಆಗಿ ಹೋಗಿದೆ. ರಾಜರಾಜೇಶ್ವರಿ ನಗರದಲ್ಲಿ ಡಿಕೆಶಿ ಬೆಂಬಲಿಗ ಮುನಿರತ್ನ ಗೆದ್ದೂ ಆಯಿತು. ಈ ಗೆಲುವಿನ ಸಂಭ್ರಮದಲ್ಲಿ ಅಭಿಮಾನಿಗಳೆಲ್ಲ ಕೇಕೆ ಹಾಕಿ ಖುಷಿ ಪಡ್ತಾ ಇದ್ರು. ಆದ್ರೆ ಅವರ ಮಧ್ಯೆ ಇದ್ದ dk shivakumar ಮುಖದಲ್ಲಿ ನಗುವಿರ್ಲಿಲ್ಲ. ಯಾಕಂದ್ರೆ ಫಲಿತಾಂಶದ ಖುಷಿಯ ಸುದ್ದಿ ಕಿವಿಗ್ ಬೀಳೋಕ್ಕೂ ಮುಂಚೆ ಅದೊಂದು ಬರಸಿಡಿಲ ಸಂದೇಶವು ರವಾನೆಯಾಗಿತ್ತು. ಅದೇನು ಅನ್ನೋದನ್ನ ಖುದ್ದು dk shivakumar ವಿವರಿಸ್ತಾರೆ ನೋಡಿ.
ಈಗಾಗಲೇ ನನ್ನ ಸಹೋದರ DK Suresh ಅವರು ಹೇಳ್ದಂಗೆ CBI ಕೋರ್ಟ್ನಲ್ಲಿ 11 ಜನರ ಮೇಲೆ, ಅವರ ಮನೆಗಳ ಮೇಲೆ ಅವ್ರನ್ನ ಸರ್ಚ್ ವಾರೆಂಟ್ ಮಾಡೋಂಥದ್ದು ಒಂದು ದೊಡ್ಡ ಸಂಚು ಹಾಕಿದ್ದಾರೆ. ಇವತ್ತು ನಾವು ಅನೇಕ ಪಕ್ಷಗಳಿಗೆ ನಾವು ಅಡ್ಡದಾರಿ ಹಿಡಿಲಿಲ್ಲ ಅಂತ ಹೇಳಿ ನಾವಿರೋಂಥ ಪಕ್ಷಕ್ಕೆ ನಾವು ನಮ್ಮದೇ ಆದಂಥ ಕೆಲಸವನ್ನು ಶ್ರಮ ಬಿದ್ದು ಮಾಡ್ದೋ ಅಂತ ಹೇಳಿ ರಾಜಕೀಯದ ಉದ್ದೇಶ ಇಟ್ಕೊಂಡು ಇವತ್ತು ಯಾರ್ಯಾರು ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಯಾರ್ಯಾರು ನಮ್ಮ ಸ್ನೇಹಿತರಿದ್ದಾರೆ, ಯಾರ್ಯಾರು ನಮ್ಮ ನೆಂಟರುಗಳಿದ್ದಾರೆ, ಯಾರ್ಯಾರು ನಮ್ಮ ಬೆಂಬಲಿಗರಿದ್ದಾರೆ, ಎಲ್ಲರೂ ಕೂಡ ಚಿತ್ರಹಿಂಸೆ ಕೊಡುವಂಥ ಕೆಲಸ ಈ BJPಯ ಸರ್ಕಾರದಲ್ಲಿ ನಡ್ಕೊಂಡು ಬರ್ತಾ ಇದೆ. ಆದರೆ ಇವತ್ತು ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಈ ರೀತಿ ಎದುರಿಸಿ ಬೆದರಿಸಿ ನಮ್ಮನ್ನೇನಾರು ಬೆಂಡ್ ಮಾಡ್ಬೋದು ಅಂತ ಯಾರು ತಿಳ್ಕೊಂಡಿದ್ರೆ ನಾವು ಯಾವುದಕ್ಕೂ ಇದಕ್ಕೆಲ್ಲ ಜಗ್ಗೋ ಮಕ್ಕಳಂತೂ ಅಲ್ಲ. ನಾವೆಲ್ಲದಕ್ಕೂ ಸಿದ್ಧಾಗಿದ್ದೇವೆ.
ಶಾಸಕ dk shivakumar, ಸಂಸದ ಡಿಕೆ ಸುರೇಶ್ ಸೇರಿದಂತೆ ಅವರ 11 ಜನ ಆಪ್ತರ ಮೇಲೆ ಸರ್ಚ್ ವಾರೆಂಟ್ ಜಾರಿಯಾಗಿದೆ ಅನ್ನೋ ಮಾಹಿತಿ ಡಿಕೆ ಬ್ರದರ್ಸ್ಗೆ ಗೊತ್ತಾಗಿದೆ. ಅದು ಕೂಡ ಸಿಬಿಐ ಮೂಲಗಳಿಂದಲೇ ನೇರವಾಗಿ ಡಿಕೆ ಸಹೋದರರಿಗೆ ತಿಳಿದಿದೆ.
ನಮಗೆ 3-4 ತಿಂಗಳಿಂದ ನಮಗೆ ಅನೇಕ ಮಾಹಿತಿಗಳು, ಯಾರ್ಯಾರು ಸಭೆಗಳಲ್ಲಿ ಪಾಲ್ಗೊಂಡಿದ್ರು, ಯಾವ ಅಧಿಕಾರಿಗಳಿದ್ರು, ಏನೇನು ಚರ್ಚೆ ಮಾಡಿದ್ರು, ಯಾರ್ಯಾರು ಕರೆಸಿ ಮಾತಾಡಿದ್ರು ಅನ್ನೋದು ಕೂಡ ಎಲ್ಲ ನಮಗೆ ಗೊತ್ತಿದೆ. ಆದರೆ ನಾವು ಆ ಗೌಪ್ಯತೆಯನ್ನು ನಮಗೆ ತಿಳಿಸಿದಂಥವ್ರನ್ನ ನಾವು ಯಾರು ಕೂಡ ಅವ್ರ ಹೆಸರನ್ನ ಹೊರಗಡೆ ಹಾಕ್ಲಿಕ್ಕೆ ನಾನು ತಯಾರಿಲ್ಲ.
ಸಿಬಿಐ ನಡೆ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ಬೆಂಬಲಿಗರು ಮನೆ ಮುಂದೆ ನೆರೆದಿದ್ದಾರೆ. ಬೆಳಗ್ಗೆ dk shivakumar ಹಾಗೂ ಡಿಕೆ ಸುರೇಶ್ ತುರ್ತು ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ನಮಗೂ ಕೂಡ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೂ ಕೂಡ ಎಲ್ಲವನ್ನೂ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಮ್ಮ ಗಮನಕ್ಕೆ ನಾನು ತಮ್ಮ ಮುಖಾಂತರ ಈ ರಾಜ್ಯದ, ರಾಷ್ಟ್ರದ ಮತ್ತು bjp ಯ ಸ್ನೇಹಿತರುಗಳಿಗೆ, bjp ಯ ಏನು ಇವತ್ತು ನಂಜಿನ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಮತ್ತು amit shah ಅವರು, ಇದಕ್ಕೆ ಕಡಿವಾಣವನ್ನ ಹಾಕ್ಬೇಕು. ಇಲ್ಲದಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೋಲೆಯನ್ನ ಇವತ್ತು ಭಾರತದ ರಾಜಕಾರಣದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪ್ರಧಾನಿ ಮೋದಿ ಹಾಗೂ amit shah ನಂಜಿನ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಸಂಸದ ಡಿಕೆ ಸುರೇಶ್ ಹೊರಿಸ್ತಿದ್ದಾರೆ. ರಾಜರಾಜೇಶ್ವರಿ ಕ್ಷೇತ್ರದ ಉಪಚುನಾವಣೆಯಲ್ಲಿ ತಮ್ಮ ಬೆಂಬಲಿಗ ಮುನಿರತ್ನ ಜಯಶಾಲಿಯಾದ ಖುಷಿಯ ದಿನವೇ ಡಿಕೆಶಿ ಬ್ರದರ್ಸ್ಗೆ ಇಂಥದ್ದೊಂದು ಸುದ್ದಿ ಬಂದಿರೋದರ ಹಿಂದೆ bjp ಇದೆಯಾ? ಈ ಬಗ್ಗೆ ಬಿಎಸ್ವೈ ಕೊಟ್ಟ ಉತ್ತರವನ್ನ ಸ್ಪಷ್ಟವಾಗಿ ಕೇಳ್ಬಿಡಿ.
ನಾಮಪತ್ರ ಸಲ್ಲಿಸೋಕ್ಕೋಸ್ಕರ ವಿಧಾನಸೌಧಕ್ಕೆ ಹೋಗ್ದೆ.
ಸರ್, ಆರ್ ಆರ್ ನಗರದ ಫಲಿತಾಂಶ ಬರ್ತಾ ಇದೆ.
ಇಲ್ಲ,
45,000 ಲೀಡ್ ಕಾಂಗ್ರೆಸ್ಗಿದೆ.
ಹಣದ ಬಲದ ಮುಂದೆ ಏನೋ ನಡೆಯೋಲ್ಲ ಅನ್ನೋ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಒಳ ಒಪ್ಪಂದ ಇದೆಯಾ
ಜನರ ತೀರ್ಮಾನಕ್ಕೆ ನಾವು ತಲೆಬಾಗಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಜೆಡಿಎಸ್ ಕಾಂಗ್ರೆಸ್ ಒಳ ಒಪ್ಪಂದ ಏನಾದ್ರು
ನೀವು ಚರ್ಚೆ ಮಾಡೋದೇನಿದೆ, ಅದು ಗೊತ್ತಿರೋ ವಿಷಯ ತಾನೆ.
ಸರ್? ಇದು
ಸರ್, ಮತ್ತೆ ಇನ್ನೊಂದು DK Shivakumar ಹೇಳಿದ್ದಾರೆ, ಸಿಬಿಐ ಚಾರ್ಜ್ ಮಾಡ್ತಾ ಇದೆ, ಮೋದಿ ಮತ್ತು amit shah ಅವ್ರು ಬಿಟ್ಟು ನನ್ನ ಮೇಲೆ ಸಿಬಿಐನ ಬಿಟ್ಟಿದ್ದಾರೆ, ಇದು ಹತಾಶೆ ಆಗಿದೆ ಅವರಿಗೆ, ನಾನು ಸಪೋರ್ಟ್ ಮಾಡೋದಕ್ಕೆ ಅಂತ ಹೇಳಿದ್ದಾರೆ.
sir, DK Shivakumar ಆರೋಪ ಮಾಡಿದ್ದಾರೆ
ನಾನು no comment.
No comment. ಈ ನೋ ಕಮೆಂಟ್ ಯಾಕೆ? ಈ ಮಾತಿಗೂ ವಿಧಾನಸೌಧದಲ್ಲಿ ವಾರದ ಹಿಂದೆ ಆಡಿದ ಮಾತಿಗೂ ಸಂಬಂಧ ಸಾಮ್ಯತೆ ಇದೆಯಾ?
ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ, ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯಾಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ರಿ ಮಾನ್ಯ ಶಿವಕುಮಾರ್ ಅವರೇ. ನಾನು ಇವತ್ತು ಹೇಳೋದಿಲ್ಲ ಯಾವುದೇ ಮಾತನ್ನ, ಕಾಲನೇ ಎಲ್ಲ ಹೇಳುತ್ತೆ.
ಸರ್, ಆರ್ ಆರ್ ನಗರದ ಫಲಿತಾಂಶ ಬರ್ತಾ ಇದೆ.
ಇಲ್ಲ,
45,000 ಲೀಡ್ ಕಾಂಗ್ರೆಸ್ಗಿದೆ.
ಹಣದ ಬಲದ ಮುಂದೆ ಏನೋ ನಡೆಯೋಲ್ಲ ಅನ್ನೋ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಒಳ ಒಪ್ಪಂದ ಇದೆಯಾ
ಜನರ ತೀರ್ಮಾನಕ್ಕೆ ನಾವು ತಲೆಬಾಗಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಜೆಡಿಎಸ್ ಕಾಂಗ್ರೆಸ್ ಒಳ ಒಪ್ಪಂದ ಏನಾದ್ರು
ನೀವು ಚರ್ಚೆ ಮಾಡೋದೇನಿದೆ, ಅದು ಗೊತ್ತಿರೋ ವಿಷಯ ತಾನೆ.
ಸರ್, ಮತ್ತೆ ಇನ್ನೊಂದು DK Shivakumar ಹೇಳಿದ್ದಾರೆ, ಸಿಬಿಐ ಚಾರ್ಜ್ ಮಾಡ್ತಾ ಇದೆ, ಮೋದಿ ಮತ್ತು amit shah ಅವ್ರು ಬಿಟ್ಟು ನನ್ನ ಮೇಲೆ ಸಿಬಿಐನ ಬಿಟ್ಟಿದ್ದಾರೆ, ಇದು ಹತಾಶೆ ಆಗಿದೆ ಅವರಿಗೆ, ನಾನು ಸಪೋರ್ಟ್ ಮಾಡೋದಕ್ಕೆ ಅಂತ ಹೇಳಿದ್ದಾರೆ.
Sir, DK Shivakumar ಆರೋಪ ಮಾಡಿದ್ದಾರೆ.
ನಾನು ನೋ ಕಾಮೆಂಟ್.
ಈ ಮಾತುಗಳ ಹಿಂದೆ ಒಂದು ಸತ್ಯವಂತೂ ಇರಲೇಬೇಕು. ಆ ಸತ್ಯದ ಸೀಕ್ರೆಟ್ DK Shah. ಇತ್ತ ಸಿಬಿಐ ಕೋರ್ಟ್ ಸರ್ಚ್ ವಾರೆಂಟ್ ನೀಡಿದೆ ಅನ್ನೋ ಡಿಕೆ ಬ್ರದರ್ಸ್ ಹೇಳಿದ ಮಾಹಿತಿ ಮಾಧ್ಯಮದಲ್ಲಿ ಬಿತ್ತರಗೊಳ್ಳೋ ಹೊತ್ತಿಗೆ ಸಿಬಿಐ ಕನಕಪುರದಲ್ಲಿ ಮತ್ತೆ ದಾಳಿಗಿಳಿಯಿತು. ಇದೇ ವಿಚಾರಕ್ಕೆ ಸಮ್ಮಿಶ್ರ ಸರ್ಕಾರ ಒಮ್ಮತದ ಮಾತು ಆಡ್ಲೇ ಇಲ್ಲ.
ಈಗ ನೋಡಿ, ಅದು ನನ್ನ ಕನ್ಸರ್ನ್ ಅಲ್ಲ, ನನಗೆ ಸೇರಿದಂಥದ್ದಲ್ಲ. ಅದು ಸೆಂಟ್ರಲ್ ಗೌರ್ಮೆಂಟ್ IT ಡಿಪಾರ್ಟ್ಮೆಂಟ್ಗಳು ಮಗದೊಂದು ಏನಿದೆ ಅಲ್ಲಿ ಏನಿದೆ ಈಗ ಅವರು ಹೇಳಿದ್ದಾರೆ, ಅದನ್ನು ಎದುರಿಸ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿ. ಇವತ್ತು ನಡೀತಿರ್ತಕ್ಕಂಥ ವಿಷಯದಲ್ಲಿ ಹಲವಾರು ಬಾರಿ ಚರ್ಚೆ ಮಾಡಿದ್ದೇನೆ. ಅದು ನಮ್ಮ ರಾಜ್ಯ ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ.
ಏನು ಕೇಂದ್ರ ಸರ್ಕಾರ ತನ್ನ ಶಕ್ತಿಯನ್ನು ಉಪಯೋಗ ಮಾಡಿ, ಅಧಿಕಾರವನ್ನು ಉಪಯೋಗ ಮಾಡಿ ತನ್ನ ಹತ್ತಿರ ಇರ್ತಕ್ಕಂಥ ಸಂಸ್ಥೆಗಳನ್ನು, ಅದು ED ಇರ್ಬೋದು, IT ಇರ್ಬೋದು, CBI ಇರ್ಬೋದು, ಈ ರೀತಿ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ಸಿನ ಮುಖಂಡರ ಮೇಲೆ ಇವತ್ತು ಒಂದು ರೀತಿಯಲ್ಲಿ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ.
ಇದು ಸಮ್ಮಿಶ್ರ ಸರ್ಕಾರದ ಸಮ್ಮಿಶ್ರ ಹೇಳಿಕೆ. ಪದೇ ಪದೇ ಡಿಕೆ ಬ್ರದರ್ಸ್ ಮೇಲೆ ಸಿಬಿಐ ಗುರಿ ಇಟ್ಟಿರೋದ್ಯಾಕೆ? ನಿಮ್ಮಲ್ಲೂ ಅನುಮಾನ ಮೂಡಬಹುದು. ಈ ಅನುಮಾನಕ್ಕೆ ವಿಧಾನ ಪರಿಷತ್ ಸದಸ್ಯ ಬೇರೆಯದ್ದೇ ರೀತಿಯ ಉತ್ತರ ನೀಡ್ತಾರೆ.
ಇಲ್ಲಿಗೆ ಅಲ್ಲಿಂದ 42 ಜನ ಶಾಸಕರು ಬಂದಾದ್ಮೇಲೆ amit shah ಅವರಿಂದ ಒಂದು ರಾತ್ರಿ ಫೋನ್ ಬರುತ್ತೆ ಶಿವಕುಮಾರ್ಗೆ. ಭಾಳ ವಿಶ್ವಾಸದಲ್ಲಿ ಮಾತಾಡ್ತಾರೆ amit shah ಅವರು, ರಾಷ್ಟ್ರದ BJP ಅಧ್ಯಕ್ಷರು. ಅವ್ರು ಹೇಳ್ತಾರೆ, ನೀನು 38 ಜನ ಮಡ್ಕೋ, 4 ಜನ ನಮಗೆ ಕೊಡು. ಆಪ್ ಇತನಾ ಮೆಹಬತ್ ಕಿಯಾ ತೋ, ಮೆಹರ್ಬಾನಿ ಕಿಯಾ ತೋ ಹಮ್ ಭಿ ಆಪ್ಕೋ ಬಹುತ್ ಬಡಾ ಮೆಹರ್ಬಾನಿ they ದೇಂಗೆ. ತಮ್ಗೆ ಅರ್ಥ ಆಯ್ತು. ನೀ ಇದೊಂದು ಸಹಾಯ ನನಗೆ ಮಾಡಿದ್ರೆ ನಿನಗೆ ಮುಂದೆ ನಾನು ಇನ್ನೂ ಹೆಚ್ಚಿನ ಸಹಾಯ ಮಾಡ್ತೀನಿ ನಾನು. ಶಿವಕುಮಾರ್ ಹೇಳ್ತಾರೆ, sorry sir, I am a Congress man. Those MLAs who have come from Gujarat, they are all Congress MLAs. We have not picked any person who belongs to other party. We have not touched BJP.
सोचो, अभी सोचिए, मैं आपसे बहुत बड़ा मेहरबानी मैं इंतज़ार कर रहा हूँ. ನಾನು ನಿಮ್ಮಿಂದ ಭಾಳ ದೊಡ್ಡ ಸಹಾಯ ನಿರೀಕ್ಷಣೆ ಮಾಡ್ತಾ ಇದ್ದೀನಿ. ಇದಿಷ್ಟು ಟೆಲಿಫೋನಿಕ್ ಟಾಕ್. ಶಿವಕುಮಾರ್ ಹೇಳ್ತಾರೆ, sir, I am a Congress man, the Congress blood is circulating in my body. Excuse me sir, please don't expect any help in this regard ಅಂತೇಳಿ. ಅವ್ರಿಗೆ ಹಿಂದಿ ಸರಿಯಾಗೇನು ಬರ್ತಿಲ್ಲ, ಇಂಗ್ಲೀಷ್ನಲ್ಲಿ ಹೇಳ್ದಂಥದ್ದು.
ಹೌದು, ಇಂಥದ್ದೊಂದು ಫೋನ್ ಸಂಭಾಷಣೆ amit shah DK ಶಿವಕುಮಾರ್ಗೂ ಮಧ್ಯೆ ನಡೆದಿತ್ತು ಅನ್ನೋದನ್ನ ಇವತ್ತು MLC Lingappa ಹೇಳ್ತಿದ್ದಾರೆ. ಲಿಂಗಪ್ಪ ಹೇಳ್ತಿರೋ ಮಾತಿಗೆ ಸಾಕ್ಷಿಯಾಗಿ ಉಳಿದಿರೋದು ವಾರದ ಹಿಂದೆ BSY ಆಡಿದ ಮಾತು.
ನಾನೇನು ಮುಚ್ಚಿಡ್ತಾ ಇಲ್ವಲ್ಲ. ಶಿವಕುಮಾರ್ ಜೊತೆಗೆ ನನ್ನ ಜೊತೆಗೆ ಏನು ಮಾತುಕತೆ ಆಯ್ತು ನಾನೇನು ಇಲ್ಲಿ ಹೇಳ್ತಾ ಇದ್ದೀನ? ನಾನು ಯಾವುದನ್ನು ಹೇಳ್ತಾ ಇಲ್ವಲ್ಲ ಇಲ್ಲಿ. ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಿರೋ ನಿಮ್ಮ ಬಗ್ಗೆ ಖಳನಾಯಕ ಅಂತ ಕರೆಯಲ್ಲ ನಾನು. ಅಲ್ಲಿದ್ರೆ ಮುಖ್ಯಮಂತ್ರಿ ಆಗ್ತೀರಾ?
ಅಲ್ಲಿದ್ರೆ ನೀವು ಮುಖ್ಯಮಂತ್ರಿ ಆಗ್ತೀರಾ ಅನ್ನೋ ಮಾತನ್ನ ಯಡಿಯೂರಪ್ಪ ಆಡಿದ್ರು. ವಿಶೇಷ ಅಂದ್ರೆ ಡಿಕೆ ಬ್ರದರ್ಸ್ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತಾ ಇರುವ ರೀತಿ ನೀತಿಗಳು ಅಮಿತ್ ಶಾಗೆ ಎರ್ರಾಬಿರ್ರಿ ಹಿಡಿಸಿವೆ ಅನ್ನೋ ಮಾತಿದೆ. bjp ಸೇರ್ಲಿಲ್ಲ ಅನ್ನೋದಕ್ಕಾಗಿಯೇ ಈ ಸಿಬಿಐ ಅಸ್ತ್ರ ಬಳಸ್ತಿದ್ದಾರೆ ಅನ್ನೋದನ್ನ dk shivakumar ಹಾಗೂ ದಿನೇಶ್ ಗುಂಡೂರಾವ್ ಹೀಗೆ ಹೇಳ್ತಾರೆ ನೋಡಿ.
ಇವತ್ತು ನಾವು ಅನೇಕ ಪಕ್ಷಗಳಿಗೆ ನಾವು ಅಡ್ಡದಾರಿ ಹಿಡಿಲಿಲ್ಲ ಅಂತ ಹೇಳಿ ನಾವಿರೋಂಥ ಪಕ್ಷಕ್ಕೆ ನಾವು ನಮ್ಮದೇ ಆದಂಥ ಕೆಲಸವನ್ನ ಶ್ರಮ ಬಿದ್ದು ಮಾಡ್ದೋ ಅಂತ ಹೇಳಿ ರಾಜಕೀಯದ ಉದ್ದೇಶ ಇಟ್ಕೊಂಡು ಚಿತ್ರಹಿಂಸೆ ಕೊಡುವಂಥ ಕೆಲಸ ಈ BJPಯ ಸರ್ಕಾರದಲ್ಲಿ ನಡ್ಕೊಂಡು ಬರ್ತಾ ಇದೆ.
ಹೇಗಾದ್ರೂ ಮಾಡಿ ಡಿಕೆ ಸುರೇಶ್ ಅವರನ್ನ ಮತ್ತು ಅದ್ರ ಮೂಲಕ ಶಿವಕುಮಾರ್ ಅವರನ್ನ, ಯಾಕೆಂದ್ರೆ ಅವರನ್ನ BJPಗೆ ಸೇರಿಸ್ಕೊಳ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ರು ಚುನಾವಣೆ ಪೂರ್ವದಲ್ಲಿ. ನೀವು ನಮ್ಮ ಪಕ್ಷಕ್ಕೆ ಬರದೇ ಹೋದ್ರೆ ನಾವು ನಿಮಗೆ ಗತಿ ಕಾಣಿಸ್ತೀವಿ, ನಿಮ್ಗೆ ಎಲ್ಲ ರೀತಿಯ ತೊಂದರೆ ಕೊಡ್ತೀವಿ ಅಂತ ಹೆದರಿಕೆಯನ್ನ ಬೆದರಿಕೆಯನ್ನ ಹಾಕ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡಿದ್ರು. ಈಗ ಅದೇ ನಿಟ್ಟಿನಲ್ಲಿ ಚುನಾವಣೆ ಫಲಿತಾಂಶ ಬಂದ ಮೇಲೆ ಅವರಿಗೆ ಬಹುಮತ ಇಲ್ಲದೆ ಇರುವಂಥದ್ದು, ಈಗ ಸಮ್ಮಿಶ್ರ ಸರ್ಕಾರ ರಚನೆ ಆಗಿರುವಂಥದ್ದು ಮತ್ತು ಇದೆಲ್ಲ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಈ ರೀತಿಯಾದಂಥ ಅವ್ರ ಮೇಲೆ ಸೇಡನ್ನು ತೀರ್ಸ್ಕೊಳ್ತಕ್ಕಂಥ ಮತ್ತು ಅದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷದ ಮೇಲೂ ಕೂಡ ಮಾಡ್ತಕ್ಕಂಥ.
ಡಿಕೆ ಬ್ರದರ್ಸ್ ಮೇಲೆ ಸಿಬಿಐ ಸರ್ಚ್ ವಾರೆಂಟ್ ಪಡೆದಿದ್ದು ಯಾಕೆ? ಅದ್ಯಾವ ಪ್ರಕರಣಕ್ಕಾಗಿ ಡಿಕೆ ಬ್ರದರ್ಸ್ಗೆ ಸಿಬಿಐ ಡಿಚ್ಚಿ ಹೊಡಿತಾ ಇದೆ? DK Sha Secret ತೋರಿಸ್ತೀವಿ, ಅದಕ್ಕೂ ಮುನ್ನ ಚಿಕ್ಕದೊಂದು ಬ್ರೇಕ್. ಡಿಕೆ ಬ್ರದರ್ಸ್ ಮೇಲೆ ಸಿಬಿಐ ಸರ್ಚ್ ವಾರೆಂಟ್ ಹೊರಡಿಸಿರೋದು ಯಾಕೆ? ಆರ್ಆರ್ ಗೆದ್ದು ಬೀಗಿದ ದಿನವೇ ಹೀಗೆ ಆಗಿರೋದು ಯಾಕೆ? ಇದಕ್ಕೆಲ್ಲ ಕಾರಣ 2 ವರ್ಷಗಳ ಹಿಂದಿನ ಪ್ರಕರಣ. ಏನದು ಪ್ರಕರಣ ಅಂತೀರಾ? ಅದನ್ನೀಗ ತೋರಿಸ್ತೀವಿ ನೋಡಿ.
8 ನವೆಂಬರ್ 2016 ಈ ದಿನವನ್ನ ಭಾರತೀಯರು ಎಂದೆಂದಿಗೂ ಮರೆಯೋದಿಲ್ಲ. ಯಾಕಂದ್ರೆ ಇದೇ ದಿನವೇ ಪ್ರಧಾನಿ ನರೇಂದ್ರ ಮೋದಿ ನೋಟ್ ಬ್ಯಾನ್ ಮಾಡಿದ್ದು. ಇದಾಗಿ 6 ದಿನಕ್ಕೆ ಅಂದ್ರೆ ನವೆಂಬರ್ 14ರಂದು ರಾಮನಗರದಲ್ಲೊಂದು ಪ್ರಕರಣ ನಡೀತು. ಆ ಪ್ರಕರಣಕ್ಕೂ ಡಿಕೆ ಬ್ರದರ್ಸ್ ಸಿಬಿಐ ಸರ್ಚ್ ವಾರೆಂಟ್ಗೂ ಸಂಬಂಧವಿದೆ ಎನ್ನಲಾಗ್ತಿದೆ. ಕಳೆದ 2016ರ ನವೆಂಬರ್ 14ರಂದು ರಾಮನಗರದ corporation bank manager B Prakash ಮತ್ತು ಡಿಕೆ ಬ್ರದರ್ಸ್ ಆಪ್ತರಾದ ಪದ್ಮನಾಭಯ್ಯ, ವಿಶ್ವನಾಥ್, ಕೆಲವು ಅಧಿಕಾರಿಗಳು ಹಳೆಯ ನೋಟಿಗೆ ಹೊಸ ನೋಟು ಬದಲಾಯಿಸಿದ್ದ ಆರೋಪವಿತ್ತು. 10 ಲಕ್ಷ ರೂಪಾಯಿ ಹಣವನ್ನ ಅಕ್ರಮವಾಗಿ ಪಿಂಕ್ ಮನಿ ಸಾಗಾಟ ಮಾಡಿದ್ದ ಆರೋಪದ ಸುಳಿವು ಸಿಬಿಐಗೆ ಸಿಕ್ಕಿತ್ತು. 200 ಮಂದಿ ಇಲ್ಲದವರ ಹೆಸರಿನಲ್ಲಿ ವೋಟರ್ ಐಡಿ ಮಾಡಿಸಿಕೊಂಡು ಬದಲಾವಣೆ ಮಾಡಿರೋದು ಗೊತ್ತಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ 2017ರ ಆಗಸ್ಟ್ 2ರಂದು ಸಿಬಿಐ ದಾಳಿ ಮಾಡಿತ್ತು. ಇದಾದ ನಂತರ ಪದೇ ಪದೇ IT ಪದ ಡಿಕೆ ಬ್ರದರ್ಸ್ ಜೊತೆ ಅಂಟಿಕೊಳ್ಳುವಂತಾಯಿತು. ಇದಕ್ಕೆ ಡಿಕೆ ಬ್ರದರ್ಸ್ ವೈಯಕ್ತಿಕ ದಾಳಿ ಅಂತ ಸಿಬಿಐ ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದ್ರು. ಅಲ್ಲದೆ ಆಪ್ತರ ವಿಚಾರಣೆ ಮಾಡಲು 4-5 ಬಾರಿ ವಿಶ್ವನಾಥ್ ಮತ್ತು ಪದ್ಮನಾಭರನ್ನ ಕರೆಯಿಸಿದ್ದಕ್ಕೆ ಡಿಕೆ ಬ್ರದರ್ಸ್ ಯಾವುದೇ ವಾರೆಂಟ್ ಇಲ್ಲದೆ ಹೇಗೆ ವಿಚಾರಣೆ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕಾಗಿ 1.5 ವರ್ಷ ತನಿಖೆ ಮಾಡಿ ಸದ್ಯ ಸಿಬಿಐ ವಿಶೇಷ ನ್ಯಾಯಾಲಯದಿಂದ 11 ಕಡೆ ಸರ್ಚ್ ಮಾಡಲು ವಾರೆಂಟ್ ಪಡೆದು ಇಂದು ದಾಳಿ ನಡೆಸಿದೆ ಅಂತ ಹೇಳಲಾಗ್ತಿದೆ. ಮುಂದೇನಾಗಬಹುದು ಅನ್ನೋ ಬಗ್ಗೆನೂ dk shivakumar ಮಾತಾಡ್ತಿದ್ದಾರೆ.
ಇದು ಯಾವುದು ಶಾಶ್ವತ ಇಲ್ಲ, ಯಾರು ಶಾಶ್ವತ ಇಲ್ಲ, ಯಾವುದೂ ಶಾಶ್ವತ ಇಲ್ಲ, ಯಾರೂ ಶಾಶ್ವತ ಇಲ್ಲ, ಯಾರಿಗೂ ಅಧಿಕಾರನೂ ಶಾಶ್ವತ ಇಲ್ಲ, ತಮ್ಮ ಅಧಿಕಾರನೂ ಶಾಶ್ವತ ಇಲ್ಲ. ಸೊ ನಿಮ್ಗೆ ಒಂದು ನ್ಯಾಯದ ಪೀಠದಿಂದ ಅಧಿಕಾರಕ್ಕೆ ಗೌರವ ಕೊಡ್ತೇವೆ. ಹಂಗಂತ ನೀವು ದುರುಪಯೋಗ ಪಡ್ಕೊಂಡು ನಮ್ಮ ಮೇಲೆ ಸುಳ್ಳು ಕೇಸ್ಗಳನ್ನು ಹಾಕಿ ಜೈಲು ಕಳಿಸ್ಬಿಟ್ಟು ಎದುರಿಸ್ಬಿಡ್ತೀನಿ, ಕೇಸ್ ಹಾಕ್ಸ್ಬಿಟ್ಟು ಎದುರಿಸ್ಬಿಡ್ತೀನಿ ಅಂತಂದ್ರೆ ಅದು ನಿಮ್ಮ ಭ್ರಮೆ.
ಇದನ್ನು ನಾನು ಈ ಸಂದರ್ಭದಲ್ಲಿ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊದಲೇ ಹೇಳಿದ್ದೇನೆ, ಹಳ್ಳಿಯಿಂದ ಬಂದು ಇಲ್ಲಿವರೆಗೂ ಬಂದು ನಾವು ರಾಜಕಾರಣವನ್ನು ಮಾಡ್ತಾ ಇದ್ದೇವೆ, ಪ್ರಜೆಗಳ ಸೇವೆಯನ್ನು ಮಾಡ್ತಾ ಇದ್ದೇವೆ, ಜನರ ಸೇವಕರಾಗಿ ನಾವು ದುಡಿತಾ ಇದ್ದೇವೆ.
ಹೋರಾಟದಿಂದ ಬಂದ ನಮಗೆ ಎಲ್ಲವೂ ಗೊತ್ತು ಅನ್ನೋದನ್ನ ಡಿಕೆ ಬ್ರದರ್ಸ್ ಹೇಳ್ತಿದ್ದಾರೆ. ಆತ amit shah ಕೂಡ ಪಟ್ಟು ಹಿಡಿದಂತೆ ಕಾಣ್ತಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ನ ಚಾಣಕ್ಯ ಅನಿಸ್ಕೊಳ್ತಿರೋ ಡಿಕೆ ಒಂದು ಕಡೆ, bjp ಚಾಣಕ್ಯ amit shah ಮತ್ತೊಂದು ಕಡೆ. ಇವರಿಬ್ಬರ ನಡುವಿನ ಸಂಭಾಷಣೆಯ ಮುಂದುವರೆದ ಭಾಗವೇ ಈ DK Sha secret ಅಂತ ಹೇಳಲಾಗ್ತಿದೆ.
ಸಿಬಿಐ ಸರ್ಚ್ ವಾರೆಂಟ್ ಹೊರಡಿಸಿದೆ. ನಾಳೆಯಿಂದ ಮತ್ತೊಂದು ಡಿಕೆ ಎಪಿಸೋಡ್ ಶುರುವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾನೂನಿನ ಮೂಲಕ ಡಿಕೆ ಬ್ರದರ್ಸ್ ಮತ್ತೂ ಒಂದು ಆಟಕ್ಕೆ ವೇದಿಕೆ ನಿರ್ಮಿಸಬಹುದು. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.